ಯಾವ ಕಲರ್ ಇದು?
Purple.
Good. Next?
ಗೊತ್ತಿಲ್ಲ.
Parrot green.
Parrot green.
Dark green.
Dark green.
Red.
Red. Orange, yellow.
Yellow. Very good, so nice. First one line ಏನಿದು?
Purple.
Colour ಆಯಿತು. ಏನದು ಶೇಪ್? ಏನದು ಶೇಪ್?
ಚಂದಪ್ಪ.
ಚಂದಮಾಮ, ಮೂನ್ ಅಂತ ಹೇಳ್ತೀವಿ ಅಲ್ವಾ? ಮೂನ್ ಅಥವಾ ಹಾಫ್ ಸರ್ಕಲ್ ಆಗಲ್ಲ ಅದು, moon. Okay, moon. Second one ಏನು?
ಸೆಕೆಂಡ್.
ಹ್ಞೂ, ಲೈನ್ ಇದೆಯಲ್ಲ, ಅದೇನು?
Sir circle.
Very good, circle. Last ಏನದು?
Square.
Very good, square. ಎದ್ರಲಿಂದ ಮಾಡಿ ಇದನ್ನೆಲ್ಲ?
ಇದು ಕ್ಲೇಯಿಂದ.
ಕ್ಲೇಯಿಂದ ಬಳಸ್ಕೊಂಡು ಮೂನ್ ಶೇಪ್, ಸರ್ಕಲ್, Square ಎಲ್ಲ ಮಾಡಿ ಎಲ್ಲಮ್ಮ.
Shape. Shape.
Very good, so nice.